ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಜೈ ಕುಂಬಾರ್, ಜೈ ಕುಂಬಾರ್, ಜೈ ಕುಂಬಾರ್.
ಕುಂಬಾರ ಸಮಾಜ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ನಾವಿಲ್ಲಿ ಧರಣಿ ಹಮ್ಮಿಕೊಂಡಿದ್ದೀವಿ. ಹಲವಾರು ದಿನಗಳಿಂದ ಕುಂಬಾರ ಸಮಾಜಕ್ಕೆ ಬೇಡಿಕೆಗಳನ್ನ ಯಾವುದೇ ರೀತಿಯ ಪೂರೈಕೆ ಮಾಡದೇನೆ ಸರ್ಕಾರ ಹಾಗೆ ಅದನ್ನು ಕಡೆಗಣಿಸ್ತಾ ಇರೋದ್ರಿಂದ ನಾವು ಇವತ್ತು ರಾಜ್ಯದಲ್ಲಿ ಏಕರೂಪದ ಜಾತಿ ಪ್ರಮಾಣ ಪತ್ರ ಬೇಕು. ಟೂ ಎ ಸಮಸ್ಯೆಗಳು ಬಹಳ ಕಡೆ ಇದೆ ನಮಗೆ ಉದ್ಯೋಗದಲ್ಲಿ ಮತ್ತು ವಿದ್ಯಾಭ್ಯಾಸಕ್ಕೆ ತೊಂದರೆಗಳಾಗ್ತಾ ಇರೋದು. ಅದೇ ರೀತಿ ಕುಂಬಾರ ಗುಂಡ್ ಕುಂಬಾರ ಗುಂಡೆಯವರ ಜನ್ಮಸ್ಥಳ ಮತ್ತು ಸರ್ವಜ್ಞವರ ಜನ್ಮಸ್ಥಳ ಅಭಿವೃದ್ಧಿ ಹೊಂದದೇನೆ ಅದನ್ನು ಅಭಿವೃದ್ಧಿಪಡಿಸಬೇಕು ತಕ್ಷಣಕ್ಕೆ. ಮತ್ತು ಕುಂಭ ಕಲಾಭಿವೃದ್ಧಿ ನಿಗಮ ಮಂಡಳಿ ರಚನೆ ಮಾಡಿ ಸುಮಾರು ವರ್ಷಗಳಾಯಿತು, ಅದರಿಂದ ಯಾವುದೇ ರೀತಿ ಅನುಕೂಲ ಆಗಿ ಆಗಿಲ್ಲ ಇಲ್ಲಿವರೆಗೂ. ಅದನ್ನು ದೇವರಾಜ ಅರಸು ನಿಗಮ ಮಂಡಳಿಯಲ್ಲಿ ಇಟ್ಟಿರೋದು, ಅದನ್ನು ಪ್ರತ್ಯೇಕಿಸಿ ಕುಂಬಾರ ಸಮಾಜದ ಅಭಿವೃದ್ಧಿ ನಿಗಮವಾಗಿ ಅದನ್ನು ಬೇರ್ಪಡಿಸಿ ಅದಕ್ಕೆ ಹೆಚ್ಚಿನ ಮಟ್ಟದ ಅನುದಾನ ನೀಡಿ ಕುಂಬಾರ ಸಮಾಜಕ್ಕೆ ಅದರಿಂದ ಅನುಕೂಲ ಆಗೋ ರೀತಿಯಲ್ಲಿ ಅಭಿವೃದ್ಧಿ ಹೊಂದಲು ಸಹಕಾರ ನೀಡಬೇಕು ಅಂತ ಸರ್ಕಾರಕ್ಕೆ ಈ ಒಂದು ಧರಣಿ ಮೂಲಕ ನಾವು ಕೇಳ್ಕೊಳ್ತಾ ಇದ್ವಿ. ಅದೇ ಕುಂಬಾರ ಸಮಾಜಕ್ಕೆ ನಿಗಮ ಮಂಡಳಿ ಪ್ರತ್ಯೇಕಿಸಬೇಕು. ಮತ್ತು ಟೂ ಎ ಸರ್ಟಿಫಿಕೇಟ್ ಗೊಂದಲ ಏನಿದೆ, ಹಲವಾರು ಜಿಲ್ಲೆಗಳಿದೆ ನಮಗೆ ಸಾ ಜಾತಿ ಪ್ರಮಾಣ ಪತ್ರದ ಗೊಂದಲ ಇದೆ, ಅದು ನಿವಾರಣೆ ಆಗಬೇಕು. ಅದಕ್ಕೆ ಸರ್ಕಾರ ತಕ್ಷಣಕ್ಕೆ ಗ ಅದನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರೋದು. ಎಸ್ ಟಿಗೆ ಮೀಸಲಾತಿಗೋಸ್ಕರ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀವಿ, ಅದನ್ನು ಸರ್ಕಾರ ಪರಿಗಣಿಸಬೇಕು. ನಮ್ಮ ಕುಂಬಾರ ಸಮಾಜ ಹಿಂದುಳಿದಿದೆ. ಎಸ್ ಟಿಗೆ ಇವಾಗ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಮತ್ತು ಅದಕ್ಕೆ ಮೊದಲು ಒಳ ಮೀಸಲಾತಿ ನಮ್ಗೆ ನೀಡಬೇಕು ಅಂತ ನಾವು ಕೇಳ್ತೇವೆ. ನಮ್ಮ ಬೇಡಿಕೆಗಳು ಇರೋದು. ಶಂಕರ್ ಶೆಟ್ಟಿ ಅಧ್ಯಕ್ಷರು ಇದರದ್ದು.
ಈಗಾಗಲೇ ಇಡೀ ಅಖಂಡ ಕರ್ನಾಟಕದ ತುಂಬ ಒಂದು ಸಂಕಲ್ಪ ಯಾತ್ರೆ ಅಂತ ಹೇಳಿ ನಾವು ಸಮಾಜದಿಂದ ವತಿಯಿಂದ ಶಾಂತಿಯುತವಾಗಿ ಮಾಡಿದ್ದೀವಿ. ಈಗ ಸುಮಾರು ಇಪ್ಪತ್ತು ಲಕ್ಷ ಹೆಚ್ಚು ಒಂದು ಜನಸಂಖ್ಯೆಯನ್ನು ನಮ್ಮ ಸಮಾಜ ಹೊಂದಿದೆ. ಇಡೀ ರಾಜ್ಯದ ತುಂಬ ಒಂದು ಟು ಎ ಮೀಸಲಾತಿಯಲ್ಲಿ ಸ್ವಲ್ಪ ಗೊಂದಲಗಳಿವೆ. ಯಾಕಂತಂದರೆ ಕೆಲವೊಂದು ಕಡೆ ಟು ಎ ಮೀಸಲಾತಿ ಕೊಡ್ತಾರೆ, ಇನ್ನೊಂದು ಕಡೆ ಕೊಡ್ತಾ ಇಲ್ಲ. ಅದು ನಮ್ಮ ಸಮಾಜಕ್ಕೆ ತೀವ್ರ ತೊಂದರೆ ಆಗ್ತಾ ಇದೆ. ಮತ್ತು ಕೆಲವೊಂದಿಷ್ಟು ನಮ್ಮ ಸಮಾಜದವರು ಬೇರೆ ಬೇರೆ ಉನ್ನತ ಮಟ್ಟದ ಯಾವುದೋ ಒಂದು ಸರ್ಕಾರಿ ಹುದ್ದೆಗಳು ಬಂದ್ರೂ ಕೂಡ ಅದರಲ್ಲಿಯೂ ಕೂಡ ಅದು ತಾರತಮ್ಯ ಆಗಿ ಅವರು ಹಿಂದೆ ಸರಿತಾ ಇದ್ದಾರೆ. ಮತ್ತು ಮೇಲಾಗಿ ನಮ್ಮನ್ನು ಒಂದು ಎಸ್ ಟಿ ಮೀಸಲಾತಿಗೆ ಸೇರಿಸಬೇಕು ಮತ್ತು ಕುಂಬಾರ ಗೊಂಡಯ್ಯನ ಕುಂಬಾರ ಗುಂಡಯ್ಯನ ಏನು ಜನ್ಮಸ್ಥಳ ಬಾಲ್ಕಿಯಲ್ಲಿದೆ, ಅದು ಕೂಡ ಡೆವಲಪ್ ಆಗಬೇಕು. ಇನ್ನೊಂದು ಹಾವೇರಿ ಜಿಲ್ಲೆಯ ಮಾಸೂರಿನಲ್ಲಿರ್ತಕ್ಕಂಥ ಸರ್ವಜ್ಞ ಜನ್ಮಸ್ಥಳ, ಅದು ಕೂಡ ಆ ಒಂದು ಪ್ರವಾಸಿ ತಾಣವಾಗಿ ಮಾರ್ಪಾಡಬೇಕು ಅಂತ ಹೇಳಿ ನಮ್ಮದೊಂದು ಒತ್ತಾಯ ಇದೆ. ಮಲ್ಲಿಕಾರ್ಜುನ್ ಕುಂಬಾರ್.
ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು. ಕುಂಬಾರ ಸಮಾಜಕ್ಕೆ, ಸರ್ವಜ್ಞ ಮೂರ್ತಿಗೆ.